ದೀಪದಿಂದ ದೀಪವ ಮೆಜೆಸ್ಟಿಕ್ಕು ಗುಲಾಬಿಯೇ.
ದೀಪವ. ಓ ಥರ ಮೂವಿ ಇದೆ ಅಂತಾನೆ ಗೊತ್ತಿಲ್ಲ.
ನನಗೆ ಗೊತ್ತು. Please ಸಬ್ಸ್ಕ್ರೈ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
Keep.
Hey guys, welcome back to YouTube Crazy Sisters Teju and Deeksha.
Hey guys, welcome back to our YouTube channel Crazy Sisters Teju and Deeksha. So ಇವತ್ತು ಬಂದ್ಬಿಟ್ಟು ನಾವು ಒಂದು ವಿಡಿಯೋ ಮಾಡ್ತಿದ್ದೀವಿ which is called guess the movie by
Movie Kannada movies ಮಾಡ್ತಾ ಇದೀವಿ ನಾವು.
by emojis. Emojis ಇಲ್ಲಿ ಯೂಟ್ಯೂಬಲ್ಲಿ ಇರುತ್ತೆ, ಅದರಿಂದ ಬಂದ್ಬಿಟ್ಟು ನಾವು ಇದು ಮಾಡ್ತೀವಿ.
ವಿಡಿಯೋ ಮಾಡಿ ನಾವೇ ಆ್ಯಕ್ಚುಲಿ ಕ್ರಿಯೇಟ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಇವಳು ಇಟ್ಕೊಂಡು ನಾವು ಕ್ರಿಯೇಟ್ ಮಾಡಿ ಡ್ರಾ ಮಾಡಿ ಆ್ಯಂಡ್ ಎಡಿಟಿಂಗ್ ತುಂಬ ಕಷ್ಟ ಆಗುತ್ತೆ. ಅದು ಬೇಕಂದರೆ ಆಮೇಲೆ ಮಾಡ್ಕೊಳೋಣ. ಇವಾಗ ಹೆಂಗಿದ್ರು ವೀಡಿಯೋ ಬೇ ಇರುತ್ತೆ, ಲೈಕ್ ಹಾಕಿರ್ತಾರಲ್ವಾ, ಸೊ ಅದರಿಂದ ಗೆಸ್ ಮಾಡೋಣ ಅಂತ ಹೇಳಿದ್ದಾಳೆ. ಸೊ ನಾವು ಅದನ್ನು ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿಬಿಟ್ಟು ಇಲ್ಲಿ ಎಲ್ಲಾದರೂ ಹಾಕ್ತೀವಿ. ಸೊ ನೀವು ಕೂಡ ನೋಡ್ಬೋದು ನಾವೇನು ಗೆಸ್ ಮಾಡ್ತಿದ್ದೀವಿ ಅಂತ. ನಾವು ಗೆಸ್ ಮಾಡೋಕ್ಕೆ ಮುಂಚೆ ನೀವು ಗೆಸ್ ಮಾಡಿ, ಇಲ್ಲ ಕಮೆಂಟಲ್ಲಿ ಏನಾದರೂ ಮಾಡ್ಬೋದು. So let's get started.
started.
So each picture will be given ten seconds ಅಂತ. ಸೊ ಫಸ್ಟ್ ಒನ್
ಟಗರುನ ಗೋಟ್ ಮ್ಯಾನ್,
ಅಲ್ಲ, ಟಗರುನೇ ಇರುತ್ತೆ ಅನ್ಸುತ್ತೆ.
good man, goat man, good man, sheep police ಅನ್ಸುತ್ತೆ ಅದು.
Sheep man,
ಟಗರು,
ಟಗರುನೇ. ಹೌಸ್ that Guru? Tiger, ಹುಲಿ, ಹೆಬ್ಬುಲಿ, ಹೆಬ್ಬುಲಿ ಅನ್ಸುತ್ತೆ.
tiger, ಹೆಬ್ಬುಲಿ,
ಹುಲಿ ಹುಲಿ ಹುಲಿ.
ಹೆಬ್ಬುಲಿ.
ಯಾಸ್, ರೈಟ್.
ನಂಗೆ ಇದೆಲ್ಲ ದೀಪ, ಲ್ಯಾಂಪ್, ಬೆಳಕು
ದೀಪ, ದೀಪಾವಳಿ,
ಅಲ್ಲ, ದೀಪ ದೀಪ ಇಂದ ದೀಪವ ಹಚ್ಚು ದಿಯಾ ಓ ಗನ್.
ದೀಪದಿಂದ ದೀಪವ, ದಿಯಾ, ಓ ಗನ್ ಪೊಲೀಸ್, ಗಾ
ಅದರಿಂದ ರಿಲೇಟೆಡ್ ಮೂವಿ ಇರುತ್ತೆ ಅನ್ಸುತ್ತೆ, ಯಾಕಂದರೆ
ಆಪೋನೆ, ಓ ಏ ಬೆಲ್ ಬಾಟಮ್.
ಸಿಂಹ
ಗಾಯ್ಸ್, ನನಗೆ ಮೂವೀಸ್ ಎಲ್ಲ ಗೊತ್ತಿರುತ್ತೆ, ದೀಕ್ಷಾಗೆ ಈ ಕಾರ್ಸು ಅದು ಇದೆಲ್ಲ ಗೊತ್ತಿರುತ್ತೆ.
ಒಂದ
ಸೊ ನಾವು ಇದಕ್ಕೆ ಮುಂಚೆ ಒಂದು ವೀಡಿಯೋ ಮಾಡಿದ್ವಿ, ಅದನ್ನು ನೋಡ್ಬೋದು.
shield.
ಕವಚ,
I am going to fail miserable
ಮಿಸ್ರೇಬಲಿ ಎಷ್ಟಿದೆಯೋ ಅದರಲ್ಲಿ ಗೊತ್ತಿಲ್ಲ, ನೋಡಬೇಕು.
miserable. ಕವಚ ಪೈಲ್ವಾನ್.
ಹ್ಞೂ ಪೈಲ್ವಾನ್.
ಅನ್ಎಕ್ಸ್ಪೆಕ್ಟೆಡ್ ಆಗಿ ಗೆಸ್ ಮಾಡಿದೆ, ನಂಗೆ ಜ್ಞಾಪಕ ಬಂದಿಲ್ಲ. ಆಮೇಲೆ ಹಿಂಗೆಲ್ಲ ಜಿಮ್ ಜಿಮ್ ಏ ಜಿಮ್ ಕರೆ
ಏನಕ್ಕಂದರೆ ನನ್ನ ಬಿಟ್ಟು ನೀನು ಹೋಗಿದ್ದ ಅನ್ಸುತ್ತಲ್ಲ ಮೂವಿಗೆ.
ಏ
ಇದೇನಿದು? ಹುಲಿನಾ?
ಹುಲಿ, ಟೈಗರು,
ತಿರ್ಗಾ ಟೈಗರಾ? ಟೈ
ಹುಲಿ ರಾಜ, ಹುಲಿ ಹುಲಿ
ರಾಜ ಹುಲಿ ಅಲ್ಲ, ಜಾಗ್ವಾರ್.
ಕೆ ಚೀತಾ, ಗಾಳಿಪಟ,
ಗಾಳಿಪಟ,
ಅದು ಗಾಳಿಪಟ ಇತ್ತು, ಅದಕ್ಕೆ ಗಾಳಿಪಟ ಅಂದೆ. ನನಗೆ ನಿಜ ಅದು ಹಿಂಗೆ ಯಾ ಯಾವ ಮೂವಿ ಅಂತ.
ಪಟ ಅಂತ ಬಂತು ನನ್ನ ಬಾಯಲ್ಲಿ. ಆಮೇಲೆ ಅಷ್ಟು ಬೇಗ ಗಾಳಿಪಟ ಅಂದ್ಬಿಟ್ಲು. ಗಾಳಿಪಟ ಕೈಟ್ ಅಂತ ಬಂತು ನನ್ನ ಬಾಯಲ್ಲಿ.
ಗಾಳಿಪಟ ಅದೇನಕ್ಕೆ ಎಲ್ಲರೂ ಪಟ ಪಟ ಅಂತಾರೆ ಗಾಳಿಪಟಗೆ?
ರೆಕ್ಟ್ಯಾಂಗಲ್
ಸ್ಕ್ವೇರ್ ಚೊಕೊಬಾರ
ಚೌಕಾನ ಚೌಕ ಅನ್ಸುತ್ತೆ, ಯಾಕಂದರೆ ಫೋರ್ ಯಾ ಅಷ್ಟೇ ಇರೋದು ಈ ವಿಡಿಯೋಲಿ.
ಅಷ್ಟೇ ಇರೋದು.
ಸೊ ಇನ್ನೊಂದು ಎಷ್ಟು ಮಿನಿಟ್ಸ್ ಇದೆ? ತ್ರೀ ಮಿನಿಟ್ಸ್ ಇದೆ. ಸೊ ಇನ್ನೊಂದು ವೀಡಿಯೋ ಇದು ಮಾಡ್ತೀವಿ. ಸೊ ಇದಕ್ಕೆ ಮುಂಚೆ ನಾವು ಒಂದು ವೀಡಿಯೋ ಮಾಡಿದ್ವಿ, ಅದು ಗೆಸ್ the logo ಅಂತ. ಸೊ ಆ ವಿಡಿಯೋನ ಹೋಗಿ ಚೆಕ್ಔಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. So
First old man.
old old monk ಅನ್ಸುತ್ತೆ.
ಅದು ಹೇಗೆ?
Old monk, that is monk ಅಲ್ವಾ?
That is a man.
Man I know, but ಆ ಡ್ರೆಸ್ ನೋಡು, ಮಾಂಕ್. ಸಿ ಏನೋ ಹೇಳ್ತದೆ. Guys, subscribe to our channel please.
Youth diamond, youth star, youth
Youth youth I youth
youth
youth ಅಂತ ಮೂವಿನೇ ಇಲ್ಲ ಯಾವುದು.
young youth red
red ಅಂತ ಯುವತಾರೆ.
youth
ಓ
seriously ನೀರು ದೋಸೆ.
ನಾನು ನೋಡಿಲ್ಲ, ಅಷ್ಟು ಬೇಗ ಹೇಳ್ಬಿಟ್ಲು. ನೀರು ದೋಸೆ ಇದೆ.
ಆ ಥರ ಮೂವಿನೇ ಇತ್ತು.
ಏ ಅಪ್ಪ, ಫಾರ್ವರ್ಡ್ ಮಾಡಬೇಡ.
ಮಾವಿನಕಾಯಿ.
ಮ್ಯಾಂಗೋ
ಮಾವಿನಕಾಯಿ.
ಮಾವಿನಕಾಯಿ ಅಂತ ಯಾವುದು ಮೂವಿ ಇಲ್ಲ. ತೋತಾಪುರಿ ಮೊನ್ನೆ ತಾನೇ ರಿಲೀಸ್ ಆಗಿದೆ,
ಓಯ್, ಮೊನ್ನೆ ತಾನೇ, ಎರಡು ವರ್ಷ ಆಯಿತು.
ಅದು ತುಂಬ ದಿನ ಆಯಿತು. ಓಹೋ ಹೋ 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 ಸರ್
ಸರ್ಬ್ಯಾಂಡ್ ಸರ್ಬಂಡ್ sir band rubber band sir rubber band sir band sir band sir band
ಏನದು? Sardar Sardar
sir
Sardar. ಹ್ಞೂ
ಮೂವಿನೇ ಗೊತ್ತಿಲ್ಲ ನಮಗೆ. ಏನೋ ಏನೋ ಹಿಂಗೆ ಬರ್ತಿದೆ, ಏನೋ ಹಿಂಗೆ ಹೇಳ್ತಾ ಇದೀವಿ. ಎಷ್ಟೊತ್ತಿಗಂತೆ? One chess, gold chess, one chess, coin chess,
ಒಂದು ಒಂದು ರಾಜ ಅಲ್ಲ, ಒನ್ one ಶ ರೂಪಾಯಿ ರಾಜ.
one Raja chess, ರುಪಿಯ ರಾಜ.
ನಾವು ನಿಜ ಗೊತ್ತಿಲ್ಲ, ಇದು ಕೇಳೇ ಇಲ್ಲ ನಾವು. ಕೇಳಿಸ್ತಿದ್ಯಾ ಗಾಯ್ಸ್?
ಕಾಲ್
ಏ ಪರವಾಗಿಲ್ಲ ಬಿಡು.
ಏನಿದು? Maze stick, match stick.
ಮ್ಯಾಚ್ ಸ್ಟಿಕ್.
ಹೌದಾ?
ಮ್ಯಾಚ್ ಸ್ಟಿಕ್ ಅಂತ ಮೂವಿನೇ ಇಲ್ಲ. ಕಡ್ಡಿ, ಮೇಸ್ ಕಡ್ಡಿ.
ಅಲ್ಲ.
ಮ್ಯಾಚ್ ಕಡ್ಡಿ.
ಏನು ಮ್ಯಾಚ್ ಸ್ಟಿಕ್ಕಾ? ಮೇಜ್ ಸ್ಟಿಕ್ ಅಂತ, ಮೆಜೆಸ್ಟಿಕ್ಕಾ?
ನನಗೆ
ಮೆಜೆಸ್ಟಿಕ್ಕು.
ಬಸ್ಸು, ಡಬಲ್ ಟಿಕ್ಕರ್ ಬಸ್.
ಆ ಡಬಲ್ ಟೆಕ್ಕರ್ ಬಸ್ ಇಲ್ಲ, ಬರೀ ಡಬಲ್ ಟೆಕ್ಕರ್.
ಅಯ್ಯೋ ಅಯ್ಯೋ ಅಯ್ಯೋ, ನಂಗೆ ಅದೆಲ್ಲ ನಿಜ ಈ ಥರ ಹೆಸರೆಲ್ಲ ಮೂವಿ ಇಕ್ಕೋರ ಅಂತ ನಂಗೆ ಇವಾಗ ಡೌಟ್ ಆಗ್ತೈತೆ.
ಹಳೇ ಮೂವಿ.
Double tick
decker.
decker, double decker. ಇವ್ರು ಇದನ್ನೇ ಇಷ್ಟು ಉದ್ದ ಇಟ್ಟವ್ರೆ ಗಾಯ್ಸ್. ರೋಸ್ ಬಾಗ್
ಗುಲಾಬಿ.
ಅಲ್ಲ, ರೋಸ್ ಬಾಗ್ ಹಾಗೂ ಏ ರೋಜಾ ಹೂವೇ
ಓ ಗುಲಾಬಿಯೇ,
ಏನಾಗಿದೆ? ಏ ಹೂವು ಬಿಡ್ಬಿಡ.
ಬೆಂಕಿ ಬರ್ತದೆ, ಬೆಂಕಿಯಲ್ಲಿ ಅರಳಿದ ಹೂವು ಅಂತೆ. ಓ ಮೈ ಗಾಡ್,
ನಮ್ಗೆ ಥರ ಮೂವಿ ಇದೆ ಅಂತಲೇ ಗೊತ್ತಿಲ್ಲ.
ನನಗೆ ಗೊತ್ತು, ಬಟ್ ಈ ಥರ ಎಲ್ಲ ಎಷ್ಟು ಇಮ್ಯಾಜಿ ಇಮ್ಯಾಜಿನೇಷನ್ ಮಾಡಿಲ್ಲ. What is that?
ಬನ್ರೂಪ್ ಬನ್ಕಾಸ್ ಬನ್ಕಾಸ್
ಬನ್ನ ಅದು, ಪೂರಿನ ಅದು, ಬನ್ ಕಾಸ್
ಬನ್ಕಾಸ್ ಬನ್ಕಾಸ್ ಬನ್ ಕಾಯಿನ್ ಬನ್
ಪೂರ ಪೈಸಾ ಅನ್ಸುತ್ತೆ.
ಪೂರ್ಕಾಸ್.
ಬಂದ. Oh my god, seriously, how is that possible?
D ಎಲ್ಲಿಂದ ಬಂತು?
ಓ ದನ, ದನ ಮೀನ್ಸ್ ಮನಿ ಆ್ಯಂಡ್ ಬನ್ ಬಂಧನ. ಸಾಕನ್ಸುತ್ತೆ
ಅಷ್ಟೇ ಗಾಯ್ಸ್, ಬೇರೆ
ಅಷ್ಟೇ. ಕನ್ನಡದೆಲ್ಲ ಅಷ್ಟೊಂದು ಜಾಸ್ತಿ ಜನ ಮಾಡಲ್ಲ, ಸೊ ಅದಕ್ಕೆ ನಾವು ಮಾಡೋಣ ಅಂತ ಮಾಡ್ತಾಯಿದ್ದೀವಿ ಅಷ್ಟೇ ಅಲ್ವಾ?
ಸೀರಿಯಲ್ ಐತೆ, ಆದರೆ ಸೀರಿಯಲ್ ಎಲ್ಲ ಮೂವಿ ಆಗಲ್ಲ ಗಾಯ್ಸ್.
ಹಾಂ, ಇರು ಇರು, ಎಂಡ್ ಮಾಡಿಬಿಡೋಣ.
ಸೊ ಗಾಯ್ಸ್ ಹಾಗಿದ್ರೆ don't forget to like, share, comment and subscribe.
ಸೊ ಗಾಯ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ don't forget to like, share, comment and subscribe. Please subscribe
Keep <laughs> subscribe.
please subscribe ಮಾಡಿ. ಆ್ಯಂಡ್ ಇದೇ ಥರ ಏನು ಎಷ್ಟೊಂದಿದೆ ಗೊತ್ತಾ, like guess the hero, guess heroine and ಇನ್ನೇನೋ ಹೇಳ್ತಿರಲ್ಲ song ಬೈ ಎಮೋಜಿ, ಆಮೇಲೆ ಐಕಾನಿಂದ ಗೆಸ್ ಮಾಡೋದು ಆ್ಯಂಡ್ ಇನ್ನೂ ಏನೇನೋ ಇರುತ್ತೆ.
Song puzzles ಇರುತ್ತೆ, ಸೀರಿಯಲ್ಸ್ ಇರುತ್ತೆ, ಫುಡ್ ಇರುತ್ತೆ, ಆಮೇಲೆ ಇನ್ನೇನಿರುತ್ತೆ, ಫೋನ್ ಬ್ರ್ಯಾಂಡ್ ಇರುತ್ತೆ, then ಇನ್ನೂ ಆ ಥರ ಆ ಥರ ಎಷ್ಟೊಂದು ಇರುತ್ತೆ.
<sighs> ಸೊ ನಿಮ್ಮ
ವೆಜಿಟೇಬಲ್ ಇರುತ್ತೆ, ಫ್ರೂಟ್ ಇರುತ್ತೆ.
ಸೊ ನಿಮಗೆ ಈ ಥರ ಇನ್ನೂ ವೀಡಿಯೋಸ್ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ ಯಾವ ಥರದ್ದು ಅಂತ ಕೂಡ. ಸೊ ನಾವು ಅದನ್ನು ಡೆಫಿನೆಟ್ಲಿ ಮಾಡ್ತೀವಿ. ಆ್ಯಂಡ್ ನಮ್ಮದು ಸಾಂಗ್ದು ಪಾರ್ಟ್ ಟೂ ಬೇಕು ಅಂತ ಹೇಳಿದ್ದಾರೆ, ಅದನ್ನು ಮಾಡಬೇಕು, ಮಾಡ್ತೀವಿ. ಸೊ ಮೊನ್ನೆ ತಾನೇ ಮಾಡಿದ್ವಲ್ಲ, ತಿರ್ಗಾ ಮಾಡೋದು ಅಷ್ಟೊಂದು ಜನ ನೋಡಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ದಿನ ಆದಮೇಲೆ ಮಾಡ್ತೀವಿ. So keep waiting till our next vlog. Bye.
Bye.